ನಮಸ್ಕಾರ, ನಾನು ನಿಮ್ಮ ಸಕ್ಕರೆ ನಾಡಿನ ಅಕ್ಕರೆ ಹುಡುಗಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆದಲ್ಲಿ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇದು ಬಂದು ನೂರ ಅರವತ್ತೊಂದು ಅಡಿ ಆಂಜನೇಯ ಟೆಂಪಲ್ಲು. ನಾವು ಶಿವರಾತ್ರಿಗೆ ಹೋಗಿ ಹೋಗಬೇಕಾದ್ರೆ ಹೋಗಿ ಆನ್ the way ಬರ್ತಿದ್ವಿ. ಬರಬೇಕಾದ್ರೆ ಹಾಗೆ ಒಂದು ನೋಡ್ಕೊಬರೋಣ ಅಂತ ಅಂದ್ಕೊಂಡು ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅದ್ರ ಡೀಟೇಲ್ಸು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಡೀಟೇಲ್ಸ್ನ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಶಿವರಾತ್ರಿಗೆ ನಾವು ತಟ್ಟೆಕೆರೆ ಅಂತ, ನಾಗಮಂಗ್ಲ ಹತ್ರ ತಟ್ಟೆಕೆರೆ ಅಂತ ಇದೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಶಿವರಾತ್ರಿನ. ವರ್ಷ ವರ್ಷ ಕೂಡ ಶಿವರಾತ್ರಿ ಇಲ್ಲಿ ಆಚರಿಸ್ತಾರೆ. ಶನಿಮಾತ್ಮ ದೇವರು ಇಲ್ಲಿರೋದು. ಹಾಗೆ ತುಂಬ ಜನ ನಂಬ್ತಾರೆ ಈ ದೇವ್ರನ್ನ. ಮಿಕ್ಕಿದ ದಿನಗಳಲ್ಲಿ ದೇವ್ರು ಕೂಡ ಬರುತ್ತೆ. ಹಾಗೆ ದೇವ್ರನ್ನ ಕೇಳೋಕೆ ಕೂಡ ತುಂಬ ಜನ ಹೋಗ್ತಾರೆ ಇಲ್ಲಿ. ಶನಿವಾರ, ಭಾನುವಾರ ಮತ್ತು ಸೋಮವಾರ, ಗುರುವಾರ ಇಷ್ಟು ದಿನ ದೇವ್ರು ಬರುತ್ತೆ ಅಲ್ಲಿ. ಕೇಳೋಕೆ ಕೂಡ ಹೋಗ್ತಾರೆ, ಟೋಕನ್ ಸಿಸ್ಟಮ್ ಆದರೆ. ಹಾಗೆ ಇಲ್ಲಿ ಅಣ್ಣಾರ್ತಿ ಕೂಡ ತೊಗೊಂಡೋಗ್ತಾರೆ ಶಿವರಾತ್ರಿ ದಿನ. ಹರಕೆ ಇರುತ್ತೆ ಅಣ್ಣಾರ್ತಿ ತೊಗೊಂಡೋಗೋದಕ್ಕೆ, ಅದಕ್ಕೋಸ್ಕರ ಅಣ್ಣಾರ್ತಿ ಕೂಡ ತೊಗೊಂಡೋಗ್ತಾರೆ. ಹಾಗೆ ಇಲ್ಲಿ ಶಿವರಾತ್ರಿಯಲ್ಲಿ ನಾಟಕ ಕೂಡ ಬೆಳಗ್ಗೆ ಜಾವ ಆಗೋವರೆಗೂ, ನೈಟ್ ಸ್ಟಾರ್ಟ್ ಆದರೆ ಬೆಳಗಿನ ಜಾವ ಆಗೋವರೆಗೂ ನಾಟಕ ಕೂಡ ಇರುತ್ತೆ. ಅಲ್ಲಿ ನಾಟಕ ನೋಡೋರು ನೋಡ್ಬೋದು. ಮತ್ತು ದೇವ್ರ ಮೆರವಣಿಗೆ ಸಹ ಇರುತ್ತೆ. ದೇವ್ರ ಮೆರವಣಿಗೆ ಮತ್ತು ಅಣ್ಣಾರತಿ ಎರಡು ಸಹ ಊರೊಳಗಡೆ ಎಲ್ಲ ಫುಲ್ಲು ಹೋಗಿ ಊರು ಊರಲ್ಲೆಲ್ಲ ಅಣ್ಣಾರತಿ ಕೂಡ ಹೊತ್ಕೊಂಡೋಗಿ ದೇವ್ರ ಮೆರವಣಿಗೆ ಸಹ ಹೋಗ್ತಾರೆ. ಪೂಜೆ ಮಾಡಿಸೋರು ಕೆಲವರು ಮನೆ ಮುಂದೆನೇ ಅಲ್ಲೇ ಪೂಜೆ ಮಾಡಿಸ್ತಾರೆ. ಹಾಗೆ ಇದು ದೇವಸ್ಥಾನ ಊರು ಒಳಗಡೆ ಇಲ್ಲ, ಸ್ವಲ್ಪ ಹೊಲ್ದ ಹತ್ರ ಇರೋದು. ಅಂದರೆ ತುಂಬ ದೂರನೂ ಏನು ಇಲ್ಲ ಊರಿಂದ. ನಿಮಗೂ ಯಾರಿಗಾದ್ರೂ ಈ ದೇವಸ್ಥಾನ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನೀವು ಈ ದೇವಸ್ಥಾನಕ್ಕೆ ಹೋಗ್ತೀರಾ ಹೇಗೆ ಅಂತ, ನಿಮಗೂ ಈ ದೇವರಂದರೆ, ಶನಿಮಹಾತ್ಮ ದೇವರಂದರೆ ಇಷ್ಟನಾ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಇಲ್ಲಿ ಶಿವರಾತ್ರಿ ದಿನ ಕೊಂಡ ಕೂಡ ಹಚ್ತಾರೆ, ಹಾಗೆ ಆಯ್ತಾರೆ. ಕೊಂಡನ ಹರಕೆ ಮಾಡ್ಕೊಂಡಿರೋರು ಸಹ ಆಯ್ತಾರೆ. ದೇವ್ರನ್ನಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಹಾಗೆ ಚೆನ್ನಾಗಿ ಮೆರವಣಿಗೆ ಸಹ ಮಾಡ್ತಿದ್ರು. ಇಲ್ಲಿ ಬೇರೆ ಊರಿಂದ ಶಿವರಾತ್ರಿಗೆ ಬಂದವ್ರಿಗೂ ಸಹ ಅನ್ನದಾನ ವ್ಯವಸ್ಥೆ ಕೂಡ ಇರುತ್ತೆ. ಊಟ ಮತ್ತು ರಾತ್ರಿ ಬೆಳಿಗ್ಗೆ ಎಲ್ಲ ಊಟ ವ್ಯವಸ್ಥೆ ಕೂಡ ಇರುತ್ತೆ. ಮತ್ತು ಸ್ವಲ್ಪ ಜಾತ್ರೆ ಕೂಡ ಮಾಡ್ತಾರೆ. ತುಂಬ ಜೋರಾಗಿ ಏನು ಜಾತ್ರೆ ಎಲ್ಲ ಕಟ್ಟಿರಲ್ಲ, ನಾರ್ಮಲಾಗಿ ಜಾತ್ರೆ ಥರ ಎಲ್ಲ ಸ್ವಲ್ಪ ಒಂದು ಒಂದು ಅಷ್ಟು ತುಂಬ ಅಂಗಡಿಗಳೇನಿರಲ್ಲ, ಕೆಲವೊಂದು ಅಂಗಡಿಗಳಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ ದೇವ್ರನ್ನ ಹೊತ್ಕೊಂಡು.
ಇದನ್ನೆಲ್ಲ ನೀವು ನೋಡಬೇಕು ಅಂತಂದರೆ ನೆಕ್ಸ್ಟ್ ಶಿವರಾತ್ರಿಗೆ ತಟ್ಟೆಕೆರೆ ದೇವಸ್ಥಾನಕ್ಕೆ ಹೋಗ್ಬೇಕು ನೀವು. ಈಗ ಆಲ್ರೆಡಿ ನೀವು ನನ್ನ ವೀಡಿಯೋಸಲ್ಲಿ ನೋಡಿರ್ತೀರ, ನಾವು ಕತೆ ಓದಿಸೋದನ್ನ ಕೂಡ ಅವು ಇಲ್ಲಿಂದನೇ ಕರ್ಕೊಂಡೋಗಿ ನಾವು ಕತೆ ಓದಿಸೋದು. ಹಾಗೆ ನಾವು ಸಹ ಅಣ್ಣಾರ್ತಿನ ತೊಗೊಂಡೋಗ್ಬೇಕಿತ್ತು, ಅದಕ್ಕೋಸ್ಕರ ನಾವು ಈ ಶಿವರಾತ್ರಿಗೆ ಹೋಗಿದ್ವಿ. ಲಾಸ್ಟ್ ವರ್ಷ ನಾವು ಹೋಗೋಕ್ಕಾಗಿಲ್ಲ, ನನ್ನ ಮಗ ಹುಟ್ಟಿದ್ರಿಂದ ಲಾಸ್ಟ್ ಇಯರು ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ ಈ ವರ್ಷ ಹೋಗಿದ್ವಿ. ಮತ್ತು ಜನನೂ ಅಷ್ಟೇ ತುಂಬ ಜನ. ಇದನ್ನು ಮುಗಿಸ್ಕೊಂಡು ಆನ್ the way ನಾವು ಹೋಗ್ತಾ ಇರಬೇಕಾದ್ರೆ ಹಾಗೆ ಒನ್ ಟೂ ಕಿಲೋಮೀಟರಲ್ಲಿ ದೇವಸ್ಥಾನ ಇದೆಯಲ್ವ ಕುಣಿಗಲ್ ಹತ್ರ ಇದಿರೋದು, ಹೋಗಿ ನೋಡ್ಕೊಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವೇನಾದರೂ ಕುಣಿಗಲ್ ಸೈಡು ಟ್ರಾವೆಲ್ ಮಾಡ್ತಾಯಿದ್ದೀರ ಅಂದರೆ ಅಲ್ಲಿಂದ ಜಸ್ಟ್ ಟೂ ಕಿಲೋಮೀಟರು ಹೋಗಿ ನೋಡ್ಕೊಬನ್ನಿ, ತುಂಬ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. <laughs> ನೋಡಿ ನನ್ನ ನನ್ನ ಮಗನ ಅವ್ರ ಮಾಮ ಮತ್ತು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಕರ್ಕೊಬರ್ತಾಯಿದ್ದಾರೆ. ನೋಡಿ ಶಿವರಾತ್ರಿ ದಿನ ಆಗಿದ್ದರಿಂದ ಇಲ್ಲಿ ಫಂಕ್ಷನ್ ಕೂಡ ತುಂಬ ಜೋರಾಗಿ ಫಂಕ್ಷನ್ ಮಾಡಿದರು, ಕುಮಾರಸ್ವಾಮಿ ಎಲ್ಲ ಬಂದಿದ್ದರು ಅಂತ. ಅದಕ್ಕೆ ಸ್ವಲ್ಪ ಇದೆಲ್ಲ ಇನ್ನೂ ತೆಗ್ದಿರಲಿಲ್ಲ ಅವರು. ನೋಡಿ ಫಂಕ್ಷನ್ ಕೂಡ ಶಿವರಾತ್ರಿಯಲ್ಲಿ ಇಲ್ಲಿ ಕೂಡ ಫಂಕ್ಷನ್ ಆಗಿರುತ್ತೆ. ಬೀದನಗೆರೆ ಅಂತ ಕುಣಿಗಲಿಂದ ಟೂ ಕಿಲೋಮೀಟರು. ಅಲ್ಲಿ ಹಾಗೆ ಇಲ್ಲಿ ಬರೀ ಆಂಜನೇಯ ಟೆಂಪಲ್ ಅಷ್ಟೇ ಇಲ್ಲ, ಶನಿಮಹಾತ್ಮನ ದೇವಸ್ಥಾನ ಕೂಡ ಇದೆ. ಅದು ಕೂಡ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ನವಗ್ರಹ ಇದು ಕೂಡ ಇದೆ ನೋಡಿ, ನವಗ್ರಹ ದಂಪತಿ ಮಂದಿರ ಅಂತ ಸಹ ಇದೆ. ಇಲ್ಲಿ ನನ್ನ ಮಗ ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಅಡ್ ಬೀಳು ಅಂದರೆ ಹೋಗ್ಬಿಟ್ಟು ಕಾಲಿಗೆ ಸಣ್ಣ ಮಾಡ್ಕೋತಾ ಇದ್ದಾನೆ. ಇನ್ ಕೇಸ್ ನೀವು ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡಿದ್ದೀರಾ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮಗೂ ಈ ದೇವಸ್ಥಾನದ ಅಭಿಪ್ರಾಯ ಏನು, ಹೇಗಿತ್ತು, ಹೇಗನ್ನಿಸ್ತು. ಇಲ್ಲಿ ನವಗ್ರಹನ ಕೂಡ ತುಂಬ ನೀಟಾಗಿ ಚೆನ್ನಾಗಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಸೂರ್ಯ ಅಂದರೆ ಏನು, ಚಂದ್ರ ಅಂದರೆ ಏನು, ಆ ಥರ ಪೂರ್ತಿ ಡೀಟೇಲಾಗಿ, ಮತ್ತು ಅದಕ್ಕೆ ಯಾವ ಧಾನ್ಯಗಳನ್ನ ಇದು ಸಮರ್ಪಣೆ ಮಾಡಬೇಕು ಅಂತ ಕೂಡ ತುಂಬ ಡೀಟೇಲಾಗಿ ಹಾಕಿದ್ದಾರೆ. ಬಟ್ ಇಲ್ಲಿ ಇದು ದೇವ್ರು ಮಾತ್ರ ಒಂದೇ ಇತ್ತು ಎಲ್ಲ ಕಡೆ. ಇದು ಮೋಸ್ಟ್ಲಿ ನವಗ್ರಹ ದಂಪತಿ ಅಂತ ಮುಂದೆನೇ ಬೋರ್ಡ್ ಹಾಕಿದ್ರಲ್ವ, ಅದಕ್ಕೋಸ್ಕರ ಅದು ಅದೊಂದೇ ಎಲ್ಲ ಕಡೆ ಇತ್ತು. ಬಟ್ ಆದರೆ ಸೂರ್ಯ, ಚಂದ್ರ, ಬುಧ ಆ ಥರ ಮೆನ್ಷನ್ ಮಾಡಿದರು. ಏನೇನು ಗುರು ಅಂದರೆ ಏನು, ಶುಕ್ರ ಅಂದರೆ ಏನು ಅಂತ ಎಲ್ಲ ಪೂರ್ತಿ ಡೀಟೇಲಾಗಿ ನಿಮಗೆ ಅಲ್ಲಿ ಹೋದರೆ ತಿಳ್ಕೊಬೋದು. ನಾನು ತುಂಬ ವೀಡಿಯೋ ಲಾಂಗ್ ಆಗುತ್ತೆ ಅಂತ ಪೂರ್ತಿ ಇದೆಲ್ಲ ಡೀಟೇಲೆಲ್ಲ ನಾನು ತೊಗೊಳಕ್ಕೆ ಹೋಗಿಲ್ಲ, ಜಸ್ಟ್ ಹಾಗೆ ಸುಮ್ಮನೆ ಒಂದು ವೀಡಿಯೋ ಇರಲಿ ಅಂತ ಮಾಡಿಕೊಂಡೆ. ಇದು ಶನಿಮಹಾತ್ಮ ದೇವರು. ಹಾಗೆ ಶನಿಮಹಾತ್ಮ ದೇವರಲ್ಲಿ ಮತ್ತು ಇಲ್ಲಿ ಫೋಟೋಸ್ ಎಲ್ಲ ತಗೋಬಾರ್ದು ಅಂತೆಲ್ಲ ಯಾವುದೇ ಬೋರ್ಡ್ ಆಗಲಿ ನೋಟಿಸ್ ಆಗಲಿ ಹಾಕಿಲ್ಲ. ಅದರಿಂದ ನಾನು ವೀಡಿಯೋಸ್ನ ಮಾಡಿಕೊಂಡೆ. ಬಟ್ ಶನಿಮಹಾತ್ಮನ ದೇವ್ರನ್ನ ಫೋಟೋ ತಕ್ಕೊಳಕ್ಕಾಗಿಲ್ಲ, ಅದಕ್ಕೋಸ್ಕರ ಒಂದ್ಸಲ ನೀವೇ ಹೋಗಿ ವಿಸಿಟ್ ಮಾಡಿ ನೋಡಿ, ಅದು ಕೂಡ ತುಂಬ ಚೆನ್ನಾಗಿದೆ. ಇದು ರಾಹು ಮತ್ತು ಇದು ಕೇತು. ನೋಡಿ ಅಲ್ಲಿ ಹಾಕಿದ್ದಾರೆ ಪತ್ನಿ ಯಾರು, ಅದು ರಾಹು ಕೇತು ನವಗ್ರಹಗಳಿಗೆ ಪತ್ನಿಗಳ ಗಳ ಹೆಸರು. ಆಂಜನೇಯನಿಗೆ ಮದುವೆ ಆಗಿಲ್ಲ ಅಂತ ಕೆಲವರು ಅಂದ್ಕೊಂಡಿದ್ದೀರಾ, ಅದು ಸುಳ್ಳು. ಇಲ್ಲಿ ನೋಡಿ ಆಂಜನೇಯನಿಗೆ ಮದುವೆ ಆಗಿದೆ. ಆ ಪತ್ನಿ ಹೆಸರು ಮತ್ತು ಅವ್ರ ತಂದೆ ತಾಯಿ ಹೆಸರು ಹಾಗೆ ಜನ್ಮಸ್ಥಳ ಪೂರ್ತಿ ಕೂಡ ಇಲ್ಲಿ ದೇವಸ್ಥಾನದಲ್ಲಿ ಡೀಟೇಲಾಗಿ ಹೇಳಿದ್ದಾರೆ. ಮತ್ತು ಮತ್ತು ಒಂದು ದೇವಸ್ಥಾನದಿಂದ ಮತ್ತೊಂದು ದೇವಸ್ಥಾನಕ್ಕೆ ಹೋಗೋಕ್ಕೂ ಕೂಡ ಬೋರ್ಡ್ಗಳನ್ನ ನೀಟಾಗಿ ಹಾಕಿದ್ದಾರೆ. ಒಂದಾದ ಮೇಲೆ ಒಂದು ನೀಟಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ನೋಡಿ ಇದೆ ಲಾಸ್ಟಲ್ಲಿ ಆಂಜನೇಯ ದೇವಸ್ಥಾನ ಇರೋದು. ಫಸ್ಟು ನೀವು ಹೋದರೆ ಶನಿಮಹಾತ್ಮನ ದರ್ಶನ ಮಾಡಿಕೊಂಡು ಆಮೇಲೆ ಆಂಜನೇಯ ದರ್ಶನಕ್ಕೆ ಹೋಗಬೇಕು. ಅದು ಆಲ್ರೆಡಿ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ ಪೂರ್ತಿ ಡೀಟೇಲ್ಸ್, ದೇವಸ್ಥಾನ ಯಾವಾಗ ಕಟ್ಟಿದ್ರು, ಯಾವಾಗ ಅದು ಎಷ್ಟು ಎಷ್ಟು ಅಡಿ ಇದೆ, ಇದನ್ನು ಕಟ್ಟೋದಕ್ಕೆ ಎಷ್ಟು ವರ್ಷ ತೊಗೊಂಡ್ರು ಅಂತ ಎಲ್ಲ ಪೂರ್ತಿ ಡೀಟೇಲು ಅಲ್ಲಿ ಬೋರ್ಡಲ್ಲೇ ಹಾಕಿದ್ದಾರೆ. ನೀವು ಹೋಗಿ ನೋಡ್ಬೋದು. ಹಾಗೆ ಇಲ್ಲಿ ಎಷ್ಟು ದೇವಸ್ಥಾನ ಒಳಗಡೆ ಎಷ್ಟು ಖರ್ಚಾಗುತ್ತೆ ಅಂತ ನಿಮಗೇನಾದರೂ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಹೇಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.